Sath Gumbaz Kalaburagi ನಗರದಲ್ಲಿರುವ ಪ್ರಮುಖ ಪ್ರೇಕ್ಷಣೀಯ ಸ್ಥಳ. ಸಾತ್ ಗುಂಬಜ್ ಅಂದ್ರೆ ಏಳು ಗುಮ್ಮಟಗಳು ಎಂದರ್ಥ. ಇಲ್ಲಿ ನಮಗೆ ಏಳು ಗುಮ್ಮಟಗಳನ್ನ ಹೊಂದಿರುವ ಸ್ಮಾರಕಗಳ ಸಂಕೀರ್ಣ ಕಂಡು ಬರುತ್ತೆ. ಇದನ್ನ haft gumbaz ಅಂತಾನು ಕರೀತಾರೆ. ಇದು ಸಮಾಧಿಗಳು ಇರುವ ಸ್ಥಳ. ಇವು ಅಂತಿಂತ ಸಮಾಧಿಗಳಲ್ಲ. ಶತಮಾನಗಳ ಹಿಂದೆ ಈ ಪ್ರದೇಶವನ್ನ ಗತ್ತಿನಿಂದ ಆಳಿದ್ದ bahmani ಸುಲ್ತಾನರ ಸಮಾಧಿಗಳು. ಈ ಸಾತ್ ಗುಂಬಜ್ ಆಳರಸರ ಗತ ವೈಭವ ಮಾತ್ರ ಅಲ್ಲ, kalaburagi ಕಂಡ ಭಯಾನಕ ರಕ್ತ ಸಿಕ್ತ ಅಧ್ಯಾಯಕ್ಕೆ ಸಾಕ್ಷಿಯಾಗಿದೆ. ಸಾತ್ ಗುಂಬಜ್ ಹಿನ್ನೆಲೆ ಏನು, ಈ ಸಮಾಧಿಗಳನ್ನ ಯಾವಾಗ ಕಟ್ಟಿಸಲಾಯಿತು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. kalaburagi ನಗರದ ಖ್ವಾಜಾ ಬಂದೇ ನವಾಜ್ ದರ್ಗಾ ರಸ್ತೆಯಲ್ಲಿರುವ ಸಾತ್ ಗುಂಬಜ್ ಸಂಕೀರ್ಣದಲ್ಲಿ ಐವರು ಸುಲ್ತಾನರು, ಅವರ ಪರಿವಾರದವರು ಹಾಗೂ ಸೇನಾಪತಿಗಳ ಗೋರಿಗಳಿವೆ. ಇಲ್ಲಿರುವ ಸಮಾಧಿಗಳನ್ನ bahmani ಸಂಸ್ಥಾನದ ಮೂರನೇ ಸುಲ್ತಾನ ಮುಜಾಹಿದ್ ಶಾ, ನಾಲ್ಕನೇ ಸುಲ್ತಾನ ದಾವೂದ್ ಶಾ, ಆರನೇ ಸುಲ್ತಾನ ಗಿಯಾಸುದ್ದೀನ್ ಶಾ, ಏಳನೇ ಸುಲ್ತಾನ ಶಂಸುದ್ದೀನ್ ಶಾ ಹಾಗೂ ಎಂಟನೇ ಸುಲ್ತಾನ ಫಿರೋಜ್ ಶಾ ಅವರದ್ದು ಎಂದು ಗುರುತಿಸಲಾಗಿದೆ. ಹದಿನಾಲ್ಕು ಮತ್ತು ಹದಿನೈದನೇ ಶತಮಾನಗಳ ನಡುವೆ ಈ ಸಮಾಧಿಗಳನ್ನ ನಿರ್ಮಿಸಲಾಯಿತು. ಈ ಸಮಾಧಿಗಳನ್ನ ಹಿನ್ನೆಲೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಾವು ಆರ್ನೂರು ವರ್ಷಗಳ ಹಿಂದಿನ ಇತಿಹಾಸಕ್ಕೆ ಹೋಗ್ಬೇಕು. ಅಲ್ಲಾವುದ್ದೀನ್ ಹಸನ್ ಗಂಗು bahmani ದೆಹಲಿಯ ತುಘಲಕ್ ಸಾಮ್ರಾಜ್ಯದ ದಖನ್ ಭಾಗದ ಗವರ್ನರ್ ಆಗಿದ್ದ. ಕ್ರಿಸ್ತ ಶಕ ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ ಅಲ್ಲಾವುದ್ದೀನ್ ಈ ಭಾಗದ ಅಮೀರರ ಸಹಕಾರ ಪಡೆದು ಮಹಮ್ಮದ್ ಬಿನ್ ತುಘಲಕ್ ವಿರುದ್ಧ ದಂಗೆ ಎದ್ದು ಸ್ವತಂತ್ರ bahmani ರಾಜ್ಯ ಸ್ಥಾಪಿಸಿದ. ಆರಂಭದ ವರ್ಷಗಳಲ್ಲಿ ದೌಲತಾಬಾದ್ ಅಂದ್ರೆ ದೇವಗಿರಿ bahmani ರಾಜ್ಯದ ರಾಜಧಾನಿಯಾಗಿತ್ತು. ಆದರೆ ಕೆಲವೇ ವರ್ಷಗಳಲ್ಲಿ ಅಲ್ಲಾವುದ್ದೀನ್ ರಾಜಧಾನಿಯನ್ನ ದೌಲತಾಬಾದ್ನಿಂದ ಗುಲ್ಬರ್ಗಾಕ್ಕೆ ವರ್ಗಾಯಿಸುತ್ತಾನೆ. ಹೀಗೆ ಆರಂಭಗೊಂಡ bahmani ರಾಜ್ಯವನ್ನ ಒಟ್ಟು ಹದಿನೆಂಟು ರಾಜರು ನೂರ ಎಂಬತ್ತು ವರ್ಷ ಆಳಿದ್ದಾರೆ. ಈ ಹದಿನೆಂಟು ರಾಜರಲ್ಲಿ ಮೂವರ ಗದ್ದುಗೆಯನ್ನ ಕಸಿದುಕೊಳ್ಳಲಾಗಿದೆ. ಐವರು ಸುಲ್ತಾನರನ್ನ ಹತ್ಯೆ ಮಾಡಲಾಗಿದೆ. ಇಬ್ಬರು ಕಣ್ಣುಗಳನ್ನ ಕೀಳಲಾಗಿದೆ. ಈ ರಕ್ತ ಸಿಕ್ತ ಅಧ್ಯಾಯಕ್ಕೆ ಸಾತ್ ಗುಂಬಜ್ನಲ್ಲಿರುವ ಸಮಾಧಿಗಳು ಸಾಕ್ಷಿಯಾಗಿವೆ.
bahmani ರಾಜ್ಯದ ಸ್ಥಾಪಕ ಅಲ್ಲಾವುದ್ದೀನ್ಗೆ ಮೊದಲನೇ ಮಹಮ್ಮದ್, ದಾವೂದ್ ಹಾಗೂ ಎರಡನೇ ಮಹಮ್ಮದ್ ಎಂಬ ಮೂವರು ಮಕ್ಕಳಿದ್ದರು. ಅಲ್ಲಾವುದ್ದೀನ್ ಮರಣದ ನಂತರ ಹಿರಿಯ ಮಗ ಮೊದಲನೇ ಮಹಮ್ಮದ್ ಗದ್ದುಗೆ ಏರುತ್ತಾನೆ. ಸುಮಾರು ಹದಿನೇಳು ವರ್ಷ ಗುಲ್ಬರ್ಗವನ್ನ ಆಳಿದ ಈ ಸುಲ್ತಾನನ ಕಾಲದಲ್ಲಿ ಸ್ವಲ್ಪ ಕಾಲ ಶಾಂತಿ ನೆಲೆಸಿತ್ತು. ಸಾವಿರದ ಮುನ್ನೂರ ಎಪ್ಪತ್ತೈದರಲ್ಲಿ ಮಹಮ್ಮದ್ ಮರಣ ನಂತರ ಅವನ ಮಗ ಮುಜಾಹಿದ್ ಶಾ ಅಧಿಕಾರಕ್ಕೆ ಏರುತ್ತಾನೆ. ಆದರೆ ಅವನ ಚಿಕ್ಕಪ್ಪ ದಾವೂದನಿಗೆ ಗದ್ದುಗೆ ಮೇಲೆ ಕಣ್ಣು ಬಿದ್ದಿತ್ತು. ಹೀಗಾಗಿ ಮುಜಾಹಿದ್ನನ್ನ ಮುಗಿಸಲು ಕುತಂತ್ರವೊಂದನ್ನ ದಾವೂದ್ ಹೂಡುತ್ತಾನೆ. ಸಾವಿರದ ಮುನ್ನೂರ ಎಪ್ಪತ್ತೆಂಟರ ಏಪ್ರಿಲ್ ಹದಿನೇಳರಂದು ಮುಜಾಹಿದ್ ಶಾ ಕೃಷ್ಣಾ ನದಿಯಲ್ಲಿ ಮೀನು ಹಿಡಿಯಲು ಹೋದಾಗ ವೇದಿಕೆ ಸಿದ್ಧವಾಗುತ್ತೆ. ಮೀನು ಹಿಡಿದ ನಂತರ ಮುಜಾಹಿದ್ ಗುಡಾರದೊಳಗೆ ವಿಶ್ರಾಂತಿ ಪಡಿತಾ ಇರ್ತಾನೆ. ಇದೇ ಸಂದರ್ಭದಲ್ಲಿ ದಾವೂದ್ ಮಸೂದ್ ಖಾನ್ ಎಂಬುವನ ಜೊತೆ ಸೇರಿ ಗೂಡಾರದೊಳಗೆ ನುಗ್ಗಿ ಮುಜಾಹಿದ್ನನ್ನ ಕೊಲೆ ಮಾಡ್ತಾನೆ. ಆದರೆ ಈ ಸೇಡಿನ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಮುಜಾಹಿದನಿಗೆ ರೂಪ್ ಪರವಾರ ಅಗಾ ಎಂಬ ಅಕ್ಕ ಇರ್ತಾಳೆ. ತನ್ನ ಮುದ್ದಿನ ತಮ್ಮನ ಕೊಲೆಯ ಸುದ್ದಿ ತಿಳಿತಾ ಇದ್ದ ಹಾಗೆ ಈ ಕೃತ್ಯ ಎಸಗಿದ ತನ್ನ ಚಿಕ್ಕಪ್ಪನ ಮೇಲೆ ಸೇಡು ತೀರಿಸಿಕೊಳ್ಳುವ ಪ್ರತಿಜ್ಞೆ ಮಾಡ್ತಾಳೆ. ಕೊನೆಗೆ ರೂಪ್ ಪರವಾರ ಬಖಾ ಎಂಬ ಅರಮನೆಯ ಸೈನಿಕನ ಮೂಲಕ ದಾವೂದ್ ಶಾನನ್ನ ಕೊಲ್ಲಲು ಯೋಜನೆ ಹಾಕ್ತಾಳೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಮೇ ಇಪ್ಪತ್ನಾಲ್ಕರಂದು ಗುಲ್ಬರ್ಗಾ ಕೋಟೆ ಆವರಣದಲ್ಲಿರುವ ಜಾಮಿಯಾ ಮಸೀದಿಯಲ್ಲಿ ದಾವೂದ್ ನಮಾಜ್ ಮಾಡುತ್ತಿದ್ದ ವೇಳೆ ಬಖಾ ಸುಲ್ತಾನ್ನ ಕತ್ತಿಯಿಂದ ಇರಿದುಕೊಲ್ತಾನೆ. ಅಧಿಕಾರ ಹಿಡಿದ ಕೇವಲ ಮೂವತ್ತೈದು ದಿನಗಳಲ್ಲೇ ದಾವೂದ್ ಶಾ ದುರಂತ ಅಂತ್ಯ ಕಾಣ್ತಾನೆ. ದಾವೂದ್ ಶಾನಿಗೆ ಮೊಹಮ್ಮದ್ ಸಂಜರ್, ಫಿರೋಜ್ ಹಾಗೂ ಅಹಮದ್ ಎಂಬ ಮೂವರು ಮಕ್ಕಳಿದ್ದರು. ದಾವೂದ್ ನಂತರ ಅವನ ಹಿರಿಯ ಮಗ ಸಂಜರ್ಗೆ ಪಟ್ಟ ಕಟ್ಟಲು ಮಂತ್ರಿಗಳು ನಿರ್ಧಾರ ಮಾಡ್ತಾರೆ. ಆದರೆ ತನ್ನ ತಮ್ಮನ ಸಾವಿಗೆ ಕಾರಣನಾದವನ ಕುಡಿ ಎಂದಿಗೂ ಅಧಿಕಾರಕ್ಕೆ ಬರಬಾರದು ಎಂದು ರೂಪ್ ಪರವಾರ ಮೊಹಮ್ಮದ್ ಸಂಜರ್ನ ಕಣ್ಣು ಕೀಳಿಸುತ್ತಾಳೆ. ಬಳಿಕ ರೂಪ್ ಪರವಾರ ತನ್ನ ಚಿಕ್ಕಪ್ಪ ಎರಡನೇ ಮೊಹಮ್ಮದ್ ಪಟ್ಟಕ್ಕೇರುವಂತೆ ನೋಡಿಕೊಳ್ಳುತ್ತಾಳೆ. ಎರಡನೇ ಮೊಹಮ್ಮದ್ ಶಾ ಅಧಿಕಾರಕ್ಕೆ ಬಂದ ಮೇಲೆ ಸೇಡು ವಂಚನೆಗಳಿಂದ ಅಸ್ಥಿರತೆಯಿಂದ ಕೂಡಿದ್ದ bahmani ರಾಜ್ಯದಲ್ಲಿ ಸ್ವಲ್ಪ ಕಾಲ ಶಾಂತಿ ನೆಲೆಸಿತು. ಸುಲ್ತಾನ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನ ತನ್ನ ಸಹೋದರ ದಾವೂದನ ಮಕ್ಕಳಾದ ಫಿರೋಜ್ ಹಾಗೂ ಅಹಮದರಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಸುಮಾರು ಹತ್ತೊಂಬತ್ತು ವರ್ಷ ಆಳಿದ ಮೊಹಮ್ಮದ್ ತನ್ನ ಅವಧಿಯಲ್ಲಿ ವಿಜಯನಗರದೊಂದಿಗೆ ನಿರಂತರವಾಗಿ ಯುದ್ಧ ಮಾಡ್ತಾನೆ. ಅವನ ಮರಣಾನಂತರ ಅವನ ಹಿರಿಯ ಪುತ್ರ ಗಿಯಾಸುದ್ದೀನ್ ಅಧಿಕಾರಕ್ಕೆ ಬರ್ತಾನೆ. ಆದರೆ ಹಿರಿಯ ಮಂತ್ರಿ ತಗಲ್ಚಿನ್ ಹಾಗೂ ಗಿಯಾಸುದ್ದೀನ್ ನಡುವೆ ವೈಮನಸ್ಯ ಮೂಡುತ್ತೆ. ಹೀಗಾಗಿ ತಗಾಲ್ಚಿನ್ ಗಿಯಾಸುದ್ದೀನ್ ಕಣ್ಣು ಕೀಳಿಸಿ ಅವನನ್ನ ಸೆರೆಮನೆಗೆ ಅಟ್ಟುತ್ತಾನೆ. ಜೊತೆಗೆ ಸೇವಕಿಯ ಮಗ ಶಂಸುದ್ದೀನ್ ಅನ್ನ ತನ್ನ ಕೈಗೊಂಬೆ ರಾಜನನ್ನಾಗಿ ಮಾಡಿ ತಾನೇ bahmani ರಾಜ್ಯವನ್ನ ಆಳಲು ಶುರು ಮಾಡ್ತಾನೆ. ಸೇವಕಿಯ ಮಗನೊಬ್ಬ ಸುಲ್ತಾನ ಪಟ್ಟಕ್ಕೇರಿದ ಸುದ್ದಿ bahmani ಆಸ್ಥಾನದಲ್ಲಿದ್ದ ಕೆಲವರನ್ನ ಕೆರಳಿಸಿತು. ಹೀಗಾಗಿ ಶಂಸುದ್ದೀನ್ ಶಾನನ್ನ ಪಟ್ಟದಿಂದ ಕೆಳಗಿಳಿಸಲು ಅವರು ಹೊಂಚು ಹಾಕ್ತಾ ಇದ್ರು. ಕೆಲವೇ ದಿನಗಳಲ್ಲಿ ಫಿರೋಜ್ ಹಾಗೂ ಅಹಮದ್ ಗುಲ್ಬರ್ಗದ ಮೇಲೆ ದಾಳಿ ಮಾಡಿ ಸೆರೆಮನೆಯಲ್ಲಿದ್ದ ಗಿಯಾಸುದ್ದೀನ್ ಅನ್ನ ಬಿಡುಗಡೆ ಮಾಡ್ತಾರೆ. ಈ ವೇಳೆ ಶಂಸುದ್ದೀನ್ ಶಾ ಮತ್ತು ತಗಾಲ್ಚಿನ್ ಅವರನ್ನ ಸೆರೆ ಹಿಡಿಯಲಾಗುತ್ತೆ. ಶಂಸುದ್ದೀನ್ ಶಾನ ಕಣ್ಣು ಕೀಳಿಸಿ ಅವನನ್ನ ಮೆಕ್ಕಾಗೆ ಕಳಿಸಲಾಗುತ್ತೆ. ತಗಾಲ್ಚಿನ್ ಅನ್ನ ಗಿಯಾಸುದ್ದೀನ್ ಮುಂದೆ ತಂದು ನಿಲ್ಲಿಸಲಾಗುತ್ತೆ. ಕಣ್ಣಿಲ್ಲದ ಗಿಯಾಸುದ್ದೀನ್ ತನ್ನ ಖಡ್ಗದಿಂದ ತಗಾಲ್ಚಿನ್ ಅನ್ನ ಹತ್ಯೆ ಮಾಡ್ತಾನೆ. ಈ ಮೂಲಕ ತನ್ನ ದಯನೀಯ ಸ್ಥಿತಿಗೆ ಕಾರಣನಾದವನ ವಿರುದ್ಧ ಸೇಡು ತೀರಿಸಿಕೊಳ್ಳುತ್ತಾನೆ. ಸಾವಿರದ ಮುನ್ನೂರ ತೊಂಬತ್ತೇಳರಲ್ಲಿ ಫಿರೋಜ್ ಶಾ ಪಟ್ಟಕ್ಕೆ ಏರುತ್ತಾನೆ. ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಆಡಳಿತ ಮಾಡಿದ ಫಿರೋಜ್ ಶಾ bahmani ರಾಜರಲ್ಲಿ ಪ್ರಸಿದ್ಧ ದೊರೆ. ಸ್ವತಃ ಕವಿಯೂ ಆಗಿದ್ದ ಫಿರೋಜ್ ಶಾ ಕಲೆ, ಸಾಹಿತ್ಯ, ವಾಸ್ತುಶಿಲ್ಪ, ಗಣಿತ, ಖಗೋಳ ವಿಜ್ಞಾನದಲ್ಲಿ ಅಪಾರ ಆಸಕ್ತಿ ಹೊಂದಿದ್ದ. ಆದರೆ ಗದ್ದುಗೆ ಗುದ್ದಾಟ ಫಿರೋಜ್ ಶಾ ಅವಧಿಯಲ್ಲೂ ಮುಂದುವರೆಯಿತು. ಫಿರೋಜ್ ಶಾ ತನ್ನ ಹಿರಿಯ ಮಗನನ್ನ ತನ್ನ ಉತ್ತರಾಧಿಕಾರಿಯನ್ನಾಗಿ ಮಾಡಲು ನಿರ್ಧಾರ ಮಾಡ್ತಾನೆ. ಇದಕ್ಕೆ ತನ್ನ ತಮ್ಮ ಅಹಮದ್ ಅಡ್ಡಿ ಆಗಬಹುದು ಎಂದು ಯೋಚಿಸಿ ಅವನ ಕಣ್ಣುಗಳನ್ನ ಕೀಳಲು ನಿರ್ಧಾರ ಮಾಡ್ತಾನೆ. ಅಣ್ಣನ ಈ ಕುತಂತ್ರ ಅರಿತ ಅಹ್ಮದ್ ತನ್ನ ಬೆಂಬಲಿಗ ಪಡೆಯೊಂದಿಗೆ ಗುಲ್ಬರ್ಗದ ಮೇಲೆ ದಾಳಿ ಮಾಡ್ತಾನೆ. ಈಗಾಗಲೇ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಫಿರೋಜ್ ಶಾ ಸಾವಿರದ ನಾಲ್ಕುನೂರ ಇಪ್ಪತ್ತೆರಡರಲ್ಲಿ ಸಾವನ್ನಪ್ಪುತ್ತಾನೆ. ನಂತರ ಅಹ್ಮದ್ ಶಾ ಪಟ್ಟಕ್ಕೆ ಏರ್ತಾನೆ. ಜೊತೆಗೆ ರಾಜಧಾನಿಯನ್ನ ಗುಲ್ಬರ್ಗದಿಂದ ಬೀದರ್ಗೆ ವರ್ಗಾಯಿಸುತ್ತಾನೆ. ಅಲ್ಲಿಗೆ ಗುಲ್ಬರ್ಗ ಗತವೈಭವಕ್ಕೆ ತೆರೆ ಬೀಳುತ್ತೆ.
ವಿಶೇಷ ಅಂದರೆ bahmani ಸುಲ್ತಾನರು ತಮ್ಮ ಸಮಾಧಿಯನ್ನ ತಾವು ಬದುಕಿರುವಾಗಲೇ ತಮಗಿಷ್ಟ ಬಂದ ರೀತಿಯಲ್ಲಿ ಆಕರ್ಷಕವಾಗಿ ನಿರ್ಮಿಸಿಕೊಳ್ತಾ ಇದ್ರು. ಮೊದಲ ಎಂಟು ಸುಲ್ತಾನರಲ್ಲಿ ಐವರ ಸುಲ್ತಾನರ ಗೋರಿಗಳು ಈ ಸಾತ್ ಗುಂಬಜ್ ಸಂಕೀರ್ಣದಲ್ಲಿ ಇವೆ. bahmani ಸ್ಥಾಪಕ ಅಲ್ಲಾವುದ್ದೀನ್, ಎರಡನೇ ಸುಲ್ತಾನ ಮೊದಲನೇ ಮಹಮ್ಮದ್ ಶಾ ಹಾಗೂ ಐದನೇ ಸುಲ್ತಾನ ಎರಡನೇ ಮಹಮ್ಮದ್ ಶಾ ಗೋರಿಗಳು ಗುಲ್ಬರ್ಗಾ ಕೋಟೆಯ ಹೊರ ಆವರಣದಲ್ಲಿ ಕಂಡು ಬರ್ತವೆ. ಇಲ್ಲಿ ದಾವೂದ್ ಶಾ, ಮುಜಾಹಿದ್ ಶಾ, ಘಿಯಾಸುದ್ದೀನ್ ಶಾ, ಶಂಶುದ್ದೀನ್ ಶಾ ಹಾಗೂ ಫಿರೋಜ್ ಶಾ ಸಮಾಧಿಗಳಿವೆ. ಫಿರೋಜ್ ಶಾ ಹೊರತುಪಡಿಸಿದರೆ ಇಲ್ಲಿರುವ ಸಮಾಧಿಗಳು ಅತ್ಯಲ್ಪ ಕಾಲ ಆಳಿದ ಸುಲ್ತಾನರದ್ದಾಗಿವೆ. ರೂಪ್ ಪರವಾರ ಸೇರಿದಂತೆ ಅನೇಕ ರಾಜ ಪರಿವಾರದವರ ಸಮಾಧಿಗಳು ಸಹ ಇಲ್ಲಿ ಕಂಡು ಬರ್ತವೆ. ಪ್ರತಿಯೊಂದು ಸಮಾಧಿಯ ಮೇಲೂ ಬೃಹತ್ ಆಕಾರದ ಗುಂಬಜ್ಗಳನ್ನ ಕಟ್ಟಲಾಗಿದೆ. ಈ ಗುಂಬಜ್ಗಳು bahmani ಕಾಲದ ಶಿಲ್ಪ ವೈಭವನ್ನ, ರಾಜಕೀಯ ಮತ್ತು ಧಾರ್ಮಿಕ ಪರಂಪರೆಯನ್ನ ಪ್ರತಿಬಿಂಬಿಸುತ್ತವೆ. ಪ್ರತಿಯೊಂದು ಗುಂಬಜ್ ಕೂಡ ಆ ಕಾಲದ ರಾಜಕೀಯ ಬದಲಾಗುತ್ತಿರುವ ಸಂದರ್ಭಗಳನ್ನ ಪ್ರತಿಪಾದಿಸುತ್ತವೆ. ಈ ಗುಂಬಜ್ಗಳಲ್ಲಿ ಪರ್ಷಿಯನ್ ಶೈಲಿಯ ಬಾಗಿಲು, ಎತ್ತರವಾದ ಗೋಪುರ, ಮೆಹರಾಬ್ ಅಂದರೆ ಪ್ರಾರ್ಥನೆ ಮಾಡುವ ಸ್ಥಳ ಸೇರಿದಂತೆ ಹಲವು ವಿಶೇಷತೆಗಳು ಕಂಡುಬರುತ್ತವೆ. ಮುಜಾಹಿದ್ ಶಾ ಸಮಾಧಿ ಇಲ್ಲಿ ನಿರ್ಮಿಸಲಾದ ಮೊದಲ ಸಮಾಧಿಯಾಗಿದೆ. ಇದು ಒಂದೇ ಕೋಣೆಯ ಚೌಕಾಕಾರದ ಸಮಾಧಿಯಾಗಿದ್ದು ಇದರ ಮೇಲೆ ಯಾವುದೇ ರೀತಿಯ ಕಲಾತ್ಮಕ ಕೆತ್ತನೆಗಳು ಕಂಡುಬರುವುದಿಲ್ಲ. ದೆಹಲಿಯ ತುಘಲಕ್ ವಾಸ್ತುಶಿಲ್ಪದ ಪ್ರಭಾವ ಇಲ್ಲಿ ಎದ್ದು ಕಾಣುತ್ತೆ. ದಾವೂದ್ ಶಾ ಸಮಾಧಿ ಎರಡು ಕೋಣೆಗಳ ಸಮಾಧಿಯಾಗಿದೆ. ಶಂಶುದ್ದೀನ್ ಮತ್ತು ಗಿಯಾಸುದ್ದೀನ್ ಎರಡೂ ಸಮಾಧಿಗಳು ಒಂದೇ ನೆಲಮಾಳಿಗೆಯನ್ನ ಹಂಚಿಕೊಳ್ಳುತ್ತವೆ ಎಂಬುದು ವಿಶೇಷ. ಈ ಎಲ್ಲಾ ಸಮಾಧಿಗಳಲ್ಲಿ ಪ್ರಮುಖವಾದುದು ಫಿರೋಜ್ ಶಾ ಸಮಾಧಿ. ಈ ಸಮಾಧಿ ಹೆಚ್ಚು ಕಲಾತ್ಮಕವಾಗಿದೆ ಹಾಗೂ ಭವ್ಯವಾಗಿದೆ. ಈ ಸಮಾಧಿ ವಾಸ್ತವದಲ್ಲಿ ಏಕ ಮಹಡಿಯಾಗಿದ್ದರೂ ಹೊರಗಿನಿಂದ ನೋಡಿದರೆ ಇದು ಎರಡು ಮಹಡಿಯ ಸ್ಮಾರಕದಂತೆ ಕಾಣಿಸುತ್ತೆ. ಒಂದರ ಮೇಲೊಂದು ನಿರ್ಮಾಣವಾಗಿರುವ ಕಮಾನುಗಳು ಹಾಗೂ ಕಮಾನುಗಳಲ್ಲಿ ಕಾಣುವ ಸುಂದರ ಕೆತ್ತನೆಗಳು ಕಣ್ಮನ ಸೆಳೆಯುತ್ತೆ. ಈ ಸಮಾಧಿ ಬಾಗಿಲುಗಳಲ್ಲಿ ಪರ್ಷಿಯನ್ ಜೊತೆಗೆ ಹಿಂದೂ ಶೈಲಿಯ ವಾಸ್ತುಶಿಲ್ಪ ಇರುವುದು ವಿಶೇಷ. ಒಂದು ಕಾಲದಲ್ಲಿ ಪರಸ್ಪರ ದ್ವೇಷ ಮಾಡಿ ಬೆನ್ನಿಗೆ ಚೂರಿ ಹಾಕಿ ಅಧಿಕಾರದ ಗದ್ದುಗೆ ಏರಿದ ಸುಲ್ತಾನರೆಲ್ಲ ಸಾವಿನ ನಂತರ ಒಂದೇ ಕಡೆ ಸೇರಿರುವುದು ಕಾಲದ ವಿಪರ್ಯಾಸವೇ ಸರಿ. ನೀವು kalaburagi ನಗರಕ್ಕೆ ಭೇಟಿ ನೀಡಿದರೆ ಈ ಮಹತ್ವದ ಸ್ಮಾರಕ ನೋಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.